ಬನ್ನಿ, ನೀವು ಬನ್ನಿ.
ಬನ್ನಿ ಬನ್ನಿ ಮೇಡಮ್, ಜೊತೆ ಬಂದ್ಬಿಡಿ, ಕೊಡ್ತಾರೆ ಯಾರು ಬೇಡ, ಬನ್ನಿ.
ಹೋಗಿ ಹೋಗಿ ಸರ್, ಬನ್ನಿ ಮೇಡಮ್, ಬನ್ನಿ.
ಬನ್ನಿ ಸರ್.
ಹೇಗೆ ಸರ್ ಎಕ್ಸ್ಪೀರಿಯನ್ಸ್ ಅಲ್ಲಿ? ತುಂಬ ಚೆನ್ನಾಗಿದೆ ಸರ್.
ಸರ್, ನನ್ನ ಹೆಸರು ಅನಂತ್ ನಾಗ್ ಅಂತ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಹುಟ್ಟಿನೋದು. ಅದಾದ ನಂತರ ಸುಮಾರು ಕರ್ನಾಟಕದ ಹಲವಾರು ಜಾಗಗಳಲ್ಲಿ ನನ್ನ ಎಜುಕೇಷನ್ ಆಗಿದೆ. ನಮ್ಮ ತಂದೆಯವರು ಗೌರ್ಮೆಂಟ್ ಸರ್ವೀಸಲ್ಲಿ ಇದ್ದಿದ್ದರಿಂದ, ಪೋಸ್ಟಿಂಗ್ಸ್ ಡಿಫ್ರೆಂಟ್ ಲೊಕೇಶನ್ಸಲ್ಲಿ ಇದ್ದಿದ್ದರಿಂದ ಇದ್ದೆ. ಅದಾದ ನಂತರ ಬೆಂಗಳೂರಿಗೆ ಇವಾಗ ಆಲ್ಮೋಸ್ಟ್ ಒಂದು 25 ಇಯರ್ಸ್ ಆಯಿತು ಬ್ಯಾಂಗ್ಳೂರಿಗೆ ಬಂದು. ಇಲ್ಲಿ ಇಂಜಿನಿಯರಿಂಗ್ ಮಾಡಿದೆ. ನಂತರ ಈಗ ಒಂದು 17 ವರ್ಷ ನನಗೆ HR ಡೊಮೈನಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಅದಾದ ನಂತರ ಅದಲ್ಲದೆ ಲಾಸ್ಟ್ 10 ಇಯರ್ಸಿಂದ ನಾನು ಮೌಂಟ್ನೇರಿಂಗಲ್ಲಿ ತೊಡಗಿಸ್ಕೊಂಡಿದ್ದೀನಿ ನನ್ನನ್ನು ನಾನೇ. ಹಲವಾರು ಪರ್ವತಗಳನ್ನು ಏರಿದ್ದೇನೆ ಇದುವರೆ ತನಕ. ಇಲ್ಲಿ ಕರ್ನಾಟಕದಲ್ಲಿ ಆದಷ್ಟು ನಾನು ಸ್ಟಾರ್ಟ್ ಮಾಡಿದ ಕುಮಾರ ಪರ್ವತ. ಇದಾದ ನಂತರ ಉತ್ತರಾಖಂಡಲ್ಲಿ, ಆಮೇಲೆ ಲಡಾಖಲ್ಲಿ, ಆಮೇಲೆ ಮನಾಲಿಲಿ, ಅಲ್ಲೊಂದು ಮೂರು ಪರ್ವತಗಳನ್ನು ಏರಿದ್ದೇನೆ. ಅದಲ್ಲದೆ ಹೊರದೇಶಗಳಲ್ಲೂ ಕೂಡ ಹೈಯೆಸ್ಟ್ ಪೀಕ್ ಆಫ್ ಆಫ್ರಿಕಾ ಏನಂತಾರೆ, ತಾನ್ಜೇನಿಯಾದಲ್ಲಿ ಮೌಂಟ್ ಕಿಲಿಮಂಜಾರೋ, ಅದನ್ನು 2016ರಲ್ಲಿ ಏರಿದ್ದೆ. ಅದಲ್ಲದೆ ಯುರೋಪ್ಸ್ ಹೈಯೆಸ್ಟ್ ಪೀಕ್ ಅಂತೀವಿ, ಮೌಂಟ್ ಎಲ್ಬ್ರಸ್ ರಷ್ಯಾದಲ್ಲಿ, ಅಲ್ಲೂ ಕೂಡ 2024ರಲ್ಲಿ ಅದನ್ನು ಸಕ್ಸಸ್ಫುಲಿ ಕ್ಲೈಂಬ್ ಮಾಡಿದೆ. ಅದಲ್ಲದೆ ಇನ್ನು ಮುಂದೆ ಮುಂದಿನ ಪ್ರಾಜೆಕ್ಟ್ ನಂದು different parts of the world, different continents basically, ಅದರ ಹೈಯೆಸ್ಟ್ ಪೀಕ್ಸ್ ಕವರ್ ಮಾಡಬೇಕಂತ. ಸೋ ಫಾರ್ ಆಫ್ರಿಕಾ ಆಗಿದೆ, ಯುರೋಪ್ ಆಗಿದೆ. ಸೊ ನೆಕ್ಸ್ಟ್ ಪ್ಲ್ಯಾನ್ ಇರೋದು ಅರ್ಜೆಂಟೀನಾ, ಮೌಂಟ್ ಅಕಾನ್ಗನುವಾ ಅಂತ. ಸೊ ಅದು ಸರಿಸುಮಾರು ಒಂದು 22,800 ಅಡಿ ಇದೆ. ಅದು ಸೌತ್ ಅಮೆರಿಕಾದು ಹೈಯೆಸ್ಟ್ ಪೀಕ್ ಅದು. ಅದು 2026 ಇಲ್ಲ 27ರಲ್ಲಿ ಪ್ಲ್ಯಾನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಸಾಕಷ್ಟು ಖರ್ಚುಗಳು ಬರುತ್ತೆ, ಅದಕ್ಕೆ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಮಾಡಬೇಕಾಗತ್ತೆ ಫೈನಾನ್ಷಿಯಲಿ. ಸೊ ಹಾಗಾಗಿ ಇದನ್ನೇ ಇನ್ನು ಬರೋ ಬರೋ ಹಲವು ವರ್ಷಗಳಲ್ಲಿ ಒಂದಷ್ಟು ಲಿಸ್ಟೇ ಇದೆ ನಂದು, ಕೆಲವೊಂದು ಮೌಂಟೇನ್ಸ್ ಕ್ಲೈಂಬ್ ಮಾಡಬೇಕು ಅಂತ. ಸೊ ಇದು ಓವರ್ ಆಲ್ ಪ್ಲ್ಯಾನ್ ಇದೆ. ನೋಡೋಣ ಹೇಗೆ ಮುಂದುವರಿಯುತ್ತೆ ಅಂತ.
ಸರ್, ಇವಾಗ ನೀವು ಫಸ್ಟು ಬ್ಯಾಕ್ ಪೇನ್ ಇದೆ ಅಂತಿದ್ರಿ, ಈಗ ಹೇಗಿದೆ?
ಈಗೇನೂ ಇಲ್ಲ ನನಗೆ ಆ್ಯಕ್ಚುಲಿ. ಅದು ಆವಾಗ ಇದ್ದಾಗ ನಾನು ಅದರಿಂದನೇ ನಾನು ಇದು ಮೌಂಟೇನಿಯರಿಂಗ್ ಬಂದಿದ್ದು, ಅದೇ ಬ್ಯಾಕ್ಗ್ರೌಂಡಿಂದಾನೆ. ಸೊ ಅದನ್ನೇ ಚಾಲೆಂಜಾಗಿ ತೊಗೊಂಡು ಬಂದೆ. ಲಾಸ್ಟ್ 6-7 ಇಯರ್ಸಿಂದ ನನಗೆ ಇನ್ನೂ ಚೆನ್ನಾಗೇ ಇದೆ, ಹೆಲ್ತ್ ಚೆನ್ನಾಗೇ ಆಗಿದೆ, ಇಂಪ್ರೂವ್ ಆಗಿದೆ ಈಗ. ಸೊ ಈ ಎಕ್ಸ್ಟ್ರೀಮ್ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಂಡಿರೋದ್ರಿಂದ ಒಂದು ಮೆಂಟಲ್ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, ಇನ್ನೊಂದು ನಾವು ಕೆಲಸ ಮಾಡೋ ಜಾಗಗಳಲ್ಲೂ ಇದು ತುಂಬ ನನಗೆ ಎಕ್ಸ್ಪೀರಿಯನ್ಸಸ್ ತುಂಬ ಹೆಲ್ಪ್ ಆಗುತ್ತೆ ಇವೆಲ್ಲ. ಸೊ ಹಾಗಾಗಿ ಓವರಾಲ್ ಫಿಸಿಕಲ್ ಹೆಲ್ತೂ ಚೆನ್ನಾಗಿದೆ, ಹಾಗೆ ನನ್ನ ಮೆಂಟಲ್ ಹೆಲ್ತೂ ಇನ್ನೂ ಚೆನ್ನಾಗಾಗುತ್ತೆ. ಒಂದು ಮಾಡ್ತಾ ಇದ್ದಷ್ಟು ನನಗೆ ಒಳ್ಳೆಯದೇ.